ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಬೆಂಗಳೂರಿಗರೇ ಎಚ್ಚರ ಎಚ್ಚರ, ಹೊಸ ವರ್ಷಾಚರಣೆಗೆ ಭಾರಿ ಕಟ್ಟೆಚ್ಚರ. ಫ್ಲೈಓವರ್ ಬಂದ್, ರಸ್ತೆಗೆ ಬ್ಯಾರಿಕೇಡ್, ಮಧ್ಯಾಹ್ನದಿಂದಲೇ ಸೆಕ್ಷನ್ ಜಾರಿ. ಇಡೀ ಬೆಂಗಳೂರು ಖಾಕಿಮಯ, ಬೆಂಗಳೂರು ಹೊಸ ಲಾಕ್. ಇವತ್ತು ವರ್ಷದ ಕೊನೆಯ ದಿನ, ನಾಳೆಯಿಂದ ಟ್ವೆಂಟಿ ಟ್ವೆಂಟಿ ಒನ್ ಆರಂಭವಾಗ್ತಾ ಇದೆ, ಅಂದ್ರೆ new year. ಸೊ ಹೀಗಾಗಿ ಕಠಿಣ ರೂಲ್ಸ್ ಗಳನ್ನ ಜಾರಿ ಮಾಡ್ಲಿಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಯಾಕೆಂದ್ರೆ ಇವತ್ತು ರಾತ್ರಿ ಸಾಕಷ್ಟು ಮೋಜು ಮಸ್ತಿಯಿಂದ ಕೂಡಿರುತ್ತೆ ಅನ್ನುವ ಒಂದು ಕಾರಣಕ್ಕೋಸ್ಕರ ಮೊದಲೇ ಕೊರೋನಾದ ಹಾವಳಿ, ಅದರ ಜೊತೆಗೆ ಬ್ರಿಟನ್ನ ರೂಪಾಂತರಗೊಂಡಿರುವಂತ ಕೊರೋನಾದ ಒಂದು ಆತಂಕ ಇರುವಂತ ಹಿನ್ನೆಲೆಯಲ್ಲಿ ಹೊಸ ವರ್ಷ ಅಂತ ಸಂಭ್ರಮ ಮಾಡಬೇಡಿ, ಅದಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಕುಣಿಯಂಗಿಲ್ಲ, ಕುಡಿದು ಮಸ್ತಿ ಮಾಡಂಗಿಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ. ಬೆಂಗಳೂರಿನಲ್ಲಿ ಮಧ್ಯಾಹ್ನ ಹನ್ನೆರಡರಿಂದಲೇ ನಿಷೇಧಾಜ್ಞೆ ಜಾರಿ ಮಾಡಲಾಗ್ತಾ ಇದೆ. M G road, Brigade road, Church Street ಈ ಮೂರು ರೋಡ್ಗಳಿದಾವಲ್ಲ, new year ಅಂದ್ರೆ ಸಾಕು ಬೆಂಗಳೂರಿನಲ್ಲಿ ಆ ಮೂವತ್ತೊಂದನೇ ತಾರೀಕಿನ ಮಧ್ಯರಾತ್ರಿ ಅಂದ್ರೆ ಹನ್ನೆರಡು ಗಂಟೆಯ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರೋರು, ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಕುಡಿದು ಕುಣಿದು ಕುಪ್ಪಳಿಸ್ತಾ ಇದ್ರು. ಅದಕ್ಕೆ ಬ್ರೇಕ್ ಹಾಕಲಾಗ್ತಾ ಇದೆ, ಬಂದ್ ಮಾಡಿದ್ದಾರೆ ಆ ಮೂರು ರೋಡ್ಗಳನ್ನ, M G road, Brigade road, Church Street ಗಳನ್ನ. ಬೆಂಗಳೂರಿನ ನಲವತ್ನಾಲ್ಕು ಫ್ಲೈಓವರ್ಗಳನ್ನ ಕೂಡ ಕ್ಲೋಸ್ ಮಾಡ್ಲಾಗ್ತಾ ಇದೆ. ರಾಜ್ಯದ ಪ್ರವಾಸಿ ತಾಣಗಳಿಗೂ ಕೂಡ ಹೋಗಂಗಿಲ್ಲ, ಪ್ರಮುಖ ದೇವಸ್ಥಾನಗಳು ಕೂಡ ಬಂದ್ ಆಗ್ತಾ ಇದಾವೆ. ಹೊರಗೆ ಹೋಗದೆ ಮನೆಯಲ್ಲಿ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಯಾವ ರೀತಿಯಾದಂತ ಸಂಭ್ರಮ ಏನಾದ್ರು ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಂಗಿಲ್ಲ. ಆಮೇಲೆ ಈ ಪಬ್ಬು ಕ್ಲಬ್ಗಳಲ್ಲಿ ಯಾವ ಯಾವಾಗ್ಲೂ ಕೂಡ ಈ ಒಂದು ಇಯರ್ ಎಂಡ್ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು. ಆಮೇಲೆ ಅದಕ್ಕೆ ಒನ್ ಅನ್ ಅವರ್ ಅಂತ ಟೈಮ್ ಕೊಡ್ತಾ ಇದ್ರು. ಆಮೇಲೆ ತುಂಬಾ ಜನ ಹೊರಗಡೆ ಕ್ಯೂ ನಿಂತ್ಕೊಂಡು ಆಮೇಲೆ ಆಮೇಲೆ ಒಳಗೋಗ್ತಾ ಇದ್ರು. ಅದಕ್ಕೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಲಾಗಿದೆ. ಪ್ರೀ ಬುಕ್ಕಿಂಗ್ ಇದ್ರೆ ಮಾತ್ರ, ಅಂತವರಿಗೆ ಮಾತ್ರ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಸಾಕಷ್ಟು ಟಫ್ ರೂಲ್ಸ್ ಗಳನ್ನ ಈಗ ಆಲ್ರೆಡಿ ಸರ್ಕಾರ ಜಾರಿ ಮಾಡಿರುವಂತದ್ದು. ಇದು ಬರೀ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ರಾಜ್ಯದಾದ್ಯಂತನೂ ಕೂಡ ಆಲ್ಮೋಸ್ಟ್ ಪಬ್ಬು ಕ್ಲಬ್ಗಳಲ್ಲಿ ಇದೇ ರೀತಿಯಾದಂತ ಒಂದು ಟಫ್ ರೂಲ್ಸ್ ಗಳನ್ನ ಜಾರಿ ಮಾಡ್ಲಾಗ್ತಾ ಇದೆ. ಅದರಲ್ಲೂ ಸ್ಪೆಷಲಿ ಮಂಗಳೂರಿನಲ್ಲಿ ನಾವು ಗಮನಿಸೋದಾದ್ರೆ ಅಲ್ಲಿರುವಂತಹ ಒಂದು ಬೀಚ್ಗಳಿಗೆ ಯಾವುದೇ ರೀತಿಯಾದಂಥ ಪ್ರವೇಶವನ್ನ ಕೊಡ್ಲಾಗ್ತಾ ಇಲ್ಲ, ನಿಷೇಧವನ್ನ ಹೇರಲಾಗಿದೆ. ಅದು ಜನವರಿ ಎರಡನೇ ತಾರೀಕಿನವರೆಗೂ, ಜನವರಿ ಎರಡನೇ ತಾರೀಕು ಬೆಳಗ್ಗೆವರೆಗೂ ಕೂಡ ನಿಷೇಧ ಇದೆ ಮಂಗಳೂರಿನಲ್ಲಿ, ಮಂಗಳೂರಿನ ಭಾಗದಲ್ಲಿ ಇರುವಂತಹ ಬೀಚ್ಗಳಿಗೆ. ಸೊ ಈ ರೀತಿಯಾಗಿ ಸರ್ಕಾರ ರಾಜ್ಯದಾದ್ಯಂತ ಕೊರೋನಾ ಮಿತಿಮೀರಿ ಬರಬಾರ್ದು ಅನ್ನುವ ಒಂದು ಕಾರಣ, ಬ್ರಿಟನ್ನ ಸೋಂಕು ಅಕಸ್ಮಾತ್ ಯಾರಲ್ಲೋ ಎಷ್ಟೊಂದ್ ಜನ ತಪ್ಪಿಸ್ಕೊಂಡು ನಾಪತ್ತೆಯಾಗಿ ಎಸ್ಕೇಪ್ ಆಗಿ ಓಡಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅವರಿಂದ ಮತ್ತಿನ್ಯಾರಿಗೋ ಜಾಸ್ತಿ ಆಗ್ಬಿಡುತ್ತೆ ಅನ್ನುವಂತ ಒಂದು ಆತಂಕ ಇರುವಂತ ಕಾರಣಕ್ಕೆ ಸಾಕಷ್ಟು ಬ್ರೇಕ್ ಅನ್ನ ಹಾಕಿದೆ.
ನಾ ಬೆಂಗಳೂರಿನಲ್ಲಿ ಯಾವ್ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ, ಈ ಒಂದು new year ಪಾರ್ಟಿಗೆ ಬ್ರೇಕ್ ಅನ್ನ ಹಾಕ್ಲಿಕ್ಕೆ ಸರ್ಕಾರ ಮುಂದಾಗಿದೆ, ವ್ಯವಸ್ಥೆಗಳು ಹೇಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಮುನಿರಾಜು ಮತ್ತು ಆಶಿಕ್ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲದಾಗಿ ಮುನಿರಾಜು ಅವ್ರನ್ನ ಕೇಳ್ತೀನಿ. ಮುನಿರಾಜು, new year ಅಂತ ಬಂದ್ರೆ ಯಾವಾಗ್ಲೂ ಕೂಡ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಭ್ರಮ, ಮೋಜು ಮಸ್ತಿ ಆಗುವಂತಹ ಸಿಟಿ ಅಂದ್ರೆ ಅದು ಸ್ಪೆಷಲಿ ಬೆಂಗಳೂರು. ಸೊ ಬೆಂಗಳೂರಿನಲ್ಲಿ ಈ ಬಾರಿ ನ್ಯೂ ಇಯರ್ಗೆ ಸಾಕಷ್ಟು ರೀತಿಯಾದಂತಹ ಟಫ್ ರೂಲ್ಸ್ ಗಳನ್ನ ಜಾರಿ ಮಾಡ್ಲಾಗ್ತಾ ಇದೆ. ಹೇಗಿದೆ ವ್ಯವಸ್ಥೆ? ಪೊಲೀಸರು ಯಾವ ರೀತಿಯಾದಂತಹ ಭದ್ರತೆಯನ್ನ ಮಾಡ್ಕೊಳ್ತಿದ್ದಾರೆ?
ಆ ಪೃಥ್ವಿ, ಬೆಂಗಳೂರಿನಲ್ಲಿ ಪ್ರತಿ ವರ್ಷ new year ಅಂದ್ರೆ ಸುಮಾರು ಒಂದು ಲಕ್ಷ ಜನ ಒಂದು ಬೆಂಗಳೂರಿನ ಕೇಂದ್ರ ಭಾಗವಾಗಿರುವಂತಹ ಬ್ರಿಗೇಡ್ ಮತ್ತೆ ಎಂ ಜಿ ರಸ್ತೆಯಲ್ಲಿ ಸೇರ್ತಾರೆ. ಮತ್ತೆ ಅದೇ ರೀತಿ ಬೆಂಗಳೂರಿನ ಸ್ವಲ್ಪ ಎಂ ಜಿ ರಸ್ತೆ ಮತ್ತೆ ಬ್ರಿಗೇಡ್ ರಸ್ತೆಯಿಂದ ಅಣತಿ ದೂರದಲ್ಲೇ ಇರುವಂತಹ ಇಂದಿರಾನಗರ ಮತ್ತೆ ಕೋರಮಂಗಲ ಕೋರಮಂಗಲದಲ್ಲಿ ಸಹ ಒಂದು ಸಾಕಷ್ಟು ಜನ ಸೇರಿ ಅಲ್ಲೂ ಸಹ ಒಂದು ಸೆಲೆಬ್ರೇಟ್ ಅನ್ನ ಮಾಡ್ತಾರೆ. ಈಗಾಗಲೇ ನಾವು ಇಂದಿರಾನಗರದಲ್ಲಿ ನೋಡ್ಬೋದು, ಇಲ್ಲಿ ಸಹ ಈಗಾಗಲೇ ಇವತ್ತು ರಾತ್ರಿ new year celebration ಇದೆ, ಅದಕ್ಕೋಸ್ಕರ ಜನ ಸೇರ್ತಾರೆ ಅಂತೇಳಿ ಪೊಲೀಸರು ಈ ಬಾರಿ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಯಾರು ಸಹ ಪಬ್ಲಿಕ್ ಆಗಿ ಓಪನ್ ಪ್ಲೇಸ್ ನಲ್ಲಿ ಬಂದು ಒಂದು ಸೆಲೆಬ್ರೇಷನ್ ಮಾಡಬಾರ್ದು ಅಂತೇಳಿ ಈ ಒಂದು ರಸ್ತೆಯಲ್ಲಿ ಸಂಪೂರ್ಣವಾಗಿ ಒಂದು new year celebration ನಿಷೇಧ ಮಾಡಿರುವಂತದ್ದು. ಹಾಗೂ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋ ಸಲುವಾಗಿ ಈ ಒಂದು ಬ್ಯಾರಿಕೇಡ್ಗಳನ್ನು ಸಹ ಈಗಾಗಲೇ ಒಂದು ರಸ್ತೆ ಬದಿ ನಿಲ್ಲಿಸಿದ್ದಾರೆ. ಮತ್ತೆ ಸ್ಟೇಜ್ಗಳನ್ನು ಸಹ ಪೊಲೀಸರು ನಿರ್ಮಾಣ ಮಾಡಿದ್ದು, ಇಲ್ಲಿ ಒಂದು ರಾತ್ರಿ ಜನ ಏನಾದರೂ ಇಲ್ಲಿ ಜಮಾಯಿಸಿದ್ದೆ ಆದರೆ ಅಂತವ್ರನ್ನ ಒಂದು ಇಲ್ಲಿಂದ ಮತ್ತೆ ಹೊರ ಕಳಿಸೋ ಸಲುವಾಗಿ ಒಂದು ಪೊಲೀಸ್ ಟೆಂಟ್ಗಳನ್ನು ಸಹ ಈಗಾಗಲೇ ಇಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಕೆಲವರಿಗೆ ಗೊತ್ತಿರಲ್ಲ, ಏಕಾಏಕಿ ಒಂದು ಇಂದಿರಾನಗರ ಸುತ್ತಮುತ್ತಲಿನ ಹೊರಭಾಗಗಳಿಗೆ ಬಂದು ಇಲ್ಲಿ ಸೆಲೆಬ್ರೇಷನ್ ಅನ್ನ ಮಾಡ್ತಾರೆ ಅಂತೇಳಿ ಈಗ ಈ ರೀತಿಯಾದ ಒಂದು ಟೆಂಟ್ಗಳನ್ನ ನಿರ್ಮಾಣ ಮಾಡ್ಕೊಂಡಿರುವಂತದ್ದು. ಹಾಗೂ ಇಲ್ಲಿರುವಂತಹ ಪಬ್ ಮತ್ತೆ ಬಾರ್ಗಳಲ್ಲಿ ಅರ್ಧ ಜನ ಮಾತ್ರ ಸೇರಬೇಕು, ಉಳಿದಂತೆ ಅರ್ಧಕ್ಕಿಂತ ಹೆಚ್ಚಿನ ಜನ ಏನಾದರೂ ಜಮಾಯಿಸಿ ಅಲ್ಲಿ ಏನಾದರೂ ಸೆಲೆಬ್ರೇಷನ್ ಅನ್ನು ಮಾಡಿದ್ರೆ ಅಂತವ್ರು ಸಹ ಮೇಲೂ ಸಹ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಈಗಾಗಲೇ ಪಬ್ ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಒಂದು ಖಡಕ್ ಸೂಚನೆಗಳು ಸಹ ರವಾನೆಯಾಗಿದೆ. ಸಿ ಸಿ ಟಿವಿಗಳನ್ನು ಅಳವಡಿಕೆ ಮಾಡಬೇಕು, ಮತ್ತೆ ಹೊರಗಡೆ ಮತ್ತೆ ಒಳಗಡೆ ಒಂದು ಲೈಟಿಂಗ್ಸ್ ವ್ಯವಸ್ಥೆಯನ್ನು ಚೆನ್ನಾಗಿರ್ಬೇಕು, ಮತ್ತೆ ಸಾಮಾಜಿಕ ಅಂತರ ಹಾಗೂ ಮಾಸ್ಕ್ಗಳು ಕಡ್ಡಾಯವಾಗಿ ಧರಿಸಬೇಕು ಅನ್ನೋ ಒಂದು ಕೋವಿಡ್ ನಿಯಮಗಳನ್ನು ಸಹ ಒಂದು ಕಟ್ಟುನಿಟ್ಟಿನ ಪಾಲಗೆ ಪಾಲನೆಗೆ ಸೂಚನೆ ಕೊಟ್ಟಿದ್ದಾರೆ Prithvi.
So okay Muniraju, S ಇನ್ನ ಆಶಿಕ್ ಅವ್ರನ್ನ ಕೇಳೋಣ. ಯಾಕೆಂದ್ರೆ ಮುನಿರಾಜು ತೋರಿಸ್ತಾ ಇದ್ರು ಅಲ್ಲಿ ಯಾವ್ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ, ಸ್ಪೆಷಲಿ ಪಬ್ಬು ಕ್ಲಬ್ಗಳಲ್ಲಿ ಏನೇನೆಲ್ಲ ರಿಸ್ಟ್ರಿಕ್ಷನ್ಸ್ ಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ರು. ಸೊ ಆಶಿಕ್, ಇಲ್ಲಿ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಇರುವಂತ ನಲವತ್ನಾಲ್ಕು ಫ್ಲೈಓವರ್ ಗಳನ್ನ ಬಂದ್ ಮಾಡ್ಲಾಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಮಧ್ಯಾಹ್ನ ಹನ್ನೆರಡರಿಂದನೇ ಕರ್ಫ್ಯೂ ಅನ್ನ ಜಾರಿ ಮಾಡ್ಲಾಗ್ತಾ ಇರುವಂತದ್ದು, ಒನ್ ಫಾರ್ಟಿ ಫೋರ್ ನಿಷೇಧಾಜ್ಞೆಯನ್ನ ಜಾರಿ ಮಾಡ್ಲಾಗ್ತಾ ಇದೆ. ಸೊ ಬೆಂಗಳೂರಿಗರು ಇವತ್ತು ಮಧ್ಯಾಹ್ನ ಹೊರಗಡೆ ಮನೆಯಿಂದ ಹೋಗಬೇಕು ಅಂದ್ರೆ ಯೋಚಿಸ್ಬೇಕು ಒಂದು ಬಾರಿ. ನಿಷೇಧಾಜ್ಞೆ ಇದೆ, ಯಾವುದೇ ರೀತಿಯಾದಂತಹ ಪಾರ್ಟಿಗೆ ಹೋಗುವಂತ ಸಂದರ್ಭದಲ್ಲಿ ಪ್ರಿಕಾಷನ್ಸ್ ಅನ್ನ ತಗೊಳ್ಳೇಬೇಕು ಅಂತ.
ಎಸ್ ಏನ್ ಪೃಥ್ವಿ, ಏನು ಇವತ್ತು ರಾತ್ರಿಯಿಂದ ಸಂಜೆಯಿಂದ ಆರು ಗಂಟೆಯಿಂದ ಒಂದು ನಿಷೇಧಾಜ್ಞೆ ಜಾರಿ ಅನ್ನುವಂಥದ್ದಿತ್ತು. ಅದು ಸಾಕಷ್ಟು ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಒಂದ್ ಕಡೆಯಿಂದ ಈಗಾಗಲೇ ಹೊಯ್ಸಳದಲ್ಲಿ ಹೊಯ್ಸಳ ಅಂದ್ರೆ ಪೊಲೀಸ್ನ ಹೊಯ್ಸಳ ವಾಹನ ಈಗಾಗಲೇ ಅನೌನ್ಸ್ಮೆಂಟ್ ಮಾಡ್ತಾ ಹೋಗ್ತಾ ಇದೆ, ಯಾರೂ ಕೂಡ ಮಧ್ಯಾಹ್ನದ ನಂತರ ಯಾರೂ ಕೂಡ ರಸ್ತೆಗಿಳಿಬಾರ್ದು, ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿರುತ್ತೆ ಅಂತ. ಆದ್ರೆ ಮೊನ್ನೆ ಕಮಲ್ ಪಂತ್ ಅವರು ರಾತ್ರಿ ಎಂಟು ಗಂಟೆಯಿಂದ ಎಂಟು ಗಂಟೆಯಿಂದ ಜಾರಿಯಲ್ಲಿರುತ್ತೆ ಅಂತ ಹೇಳಿದ್ರು. ಆದ್ರೆ ಇವತ್ತು ಹೊಯ್ಸಳ ಗಾಡಿಯವರು ಏನು ಹೊಯ್ಸಳ ಪೊಲೀಸರ ಹೊಯ್ಸಳ ವಾಹನ ಮಧ್ಯಾಹ್ನದಿಂದಲೇ ಈ ಒಂದು ನಿಷೇಧಾಜ್ಞೆ ಜಾರಿಯಲ್ಲಿರುತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಈಗಾಗಲೇ ಸಾರ್ವಜನಿಕ ಏನು ಸಾರ್ವಜನಿಕರಿಗೆ ಕೊಡ್ತಾ ಹೋಗ್ತಿದ್ದಾರೆ. ಹೀಗಾಗಿ ಒಂದು ರೀತಿಯ ಗೊಂದಲಮಯವಾದಂತಹ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗ್ತಾ ಇರುವಂತದ್ದು. ಇನ್ನೊಂದು ಕಡೆಯಿಂದ ಏನು ಇವತ್ತು ಇವತ್ತು ರಾತ್ರಿ ಇವತ್ತಿನಿಂದ ಒಂದು ಕಠಿಣ ಕ್ರಮಗಳನ್ನು, ಟಫ್ ರೂಲ್ಸ್ ಅನ್ನ ತರೋದಕ್ಕೆ ಮುಂದಾಗಿರೋ ಬಿ ಬಿ ಎಂ ಪಿ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಏನು ನಗರದ ನಗರದಾದ್ಯಂತ ಇರುವಂತಹ ಎಲ್ಲಾ ನಲವತ್ತ ನಾಲ್ಕು ಫ್ಲೈಓವರ್ಗಳನ್ನು ಕೂಡ ಇದೀಗ ಬಂದ್ ಮಾಡೋಕೆ ಹೊರಟಿರುವಂತದ್ದು. ಜೊತೆಗೆ ಪ್ರಮುಖ ಅಂದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್ಗಳು ಯಾವೆಲ್ಲ ಏರಿಯಾಗಳಿರುತ್ತೆ, ಪ್ರಮುಖವಾಗಿ ಎಂ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಇಂದಿರಾನಗರ, ಕೋರಮಂಗಲ, ಮಡಿವಾಳ, ಅಂದ್ರೆ ಈ ಎಲ್ಲಾ ಪ್ರಮುಖ ರಸ್ತೆಗಳನ್ನು ಕೂಡ ಬ್ಯಾರಿಕೇಡ್ ಹಾಕುವ ಮೂಲಕ ಬಂಧನ ಏನು ಪೊಲೀಸ್ ಏನು ಪೊಲೀಸ್ ಸಿಬ್ಬಂದಿಗಳು ಬಂದ್ ಮಾಡ್ತಾರೆ. ಜೊತೆಗೆ ಏನು ಬೇರೆ ಬೇರೆ ಮುಖ್ಯ ಏರಿಯಾ ಅಂದ್ರೆ ಮುಖ್ಯ ಏನು ಫಾರ್ ಎಕ್ಸಾಂಪಲ್ ಇವಾಗ ಮುಖ್ಯ ನಗರಕ್ಕೆ ಅಥವಾ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತ ಒಂದು ಕನೆಕ್ಟಿಂಗ್ ರೋಡನ್ನು ಕೂಡ ಈಗಾಗಲೇ ಬಂದ್ ಮಾಡೋದಕ್ಕೆ ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇದರ ಪರ್ಯಾಯವಾಗಿ ಅಂದ್ರೆ ಇದಕ್ಕೆ ಇದಕ್ಕೆ ಪ್ಯಾರಲಲ್ ಆಗಿ ಬೇರೆ ಮಾರ್ಗಗಳನ್ನು ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ಇದಕ್ಕೆ ಸೂಚಿಸಿರುವಂತದ್ದು. ಇನ್ನು ಇನ್ನು ಪ್ರಮುಖವಾಗಿ ನೋಡೋದಾದ್ರೆ ಎಂ ಜಿ ರಸ್ತೆ ಆಗಿರ್ಬೋದು, ಜೊತೆಗೆ ಬ್ರಿಗೇಡ್ ರೋಡ್, ಇದಕ್ಕೂ ಕೂಡ ಬೇರೆ ಪರ್ಯಾಯ ಮಾರ್ಗಗಳನ್ನ ಒಂದು ಮ್ಯಾಪ್ ಅನ್ನ ಈಗಾಗಲೇ ಸೆಂಟ್ರಲ್ ವಿಭಾಗದ ಡಿ ಸಿ ಪಿ ಅನುಚೇತನ್ ಅವರ ನೇತೃತ್ವದಲ್ಲಿ ಒಂದು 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 ರೂಟ್ ಮ್ಯಾಪ್ ಕೂಡ ಈಗಾಗಲೇ ತಯಾರಾಗಿದೆ. ಇದರ ಜೊತೆಗೆ ಸೋಷಿಯಲ್ ಮಾಸ್ಕ್ ಸೋಷಿಯಲ್ ಡಿಸ್ಟೆನ್ಸ್ ಆಗಿರ್ಬೋದು, ಮಾಸ್ಕ್ ಧರಿಸೋದಾಗಿರ್ಬೋದು, ಇನ್ನು ಜೊತೆ ಜೊತೆಗೆ ಓಡಾಡುವಂತದ್ದಾಗಿರ್ಬೋದು, ಇನ್ನು ಮೂರ್ ನಾಲ್ಕರಿಂದ ಹೆಚ್ಚಿನ ಜನ ಗುಂಪು ಕಟ್ಕೊಂಡು ಹೋದ್ರೆ ಯಾವೆಲ್ಲ ರೀತಿಯಾದಂತಹ ಕಠಿಣ ಕ್ರಮಗಳನ್ನ ತಗೋಬೇಕು ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಪೊಲೀಸ್ ಕಮಿಷನರ್ ಆಗಿರುವಂತಹ ಕಮಲ್ ಪಂತ್ ಕೂಡ ಎಲ್ಲರೂ ಏನೋ ಅವರ ಕೈಗಳಿಗೆ ಬರುವಂತಹ ಡಿವಿಷನ್ಗಳಿಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತೇನಾದ್ರೂ ಪಾರ್ಟಿಯನ್ನ ಮಾಡ್ತೀವಿ, ಆಗಿದ್ದಾಗ್ಲಿ ನೋಡೋಣ ಅನ್ನುವಂತೆ ಯಾರಾದ್ರೂ ಉದ್ದಟತನ ತೋರಿದ್ರೆ ಅವರಿಗೆ ನಿಜಕ್ಕೂ ಒಂದು ಕಂಟಕ ಕಾದಿದೆ ಅಂತಾನೆ ಹೇಳ್ಬೇಕಾಗುತ್ತೆ Prithvi.
Okay, thank you Ashiq Muniraju ನೀವೆಲ್ಲ ಡೀಟೇಲ್ಸ್ಗಾಗಿ. ಇನ್ನ ಮಂಗಳೂರಿನಲ್ಲಿ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ತೋರಿಸ್ತಾರೆ ನಮ್ಮ ಪ್ರತಿನಿಧಿ ಕಿಶನ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಕಿಶನ್, ಬೆಂಗಳೂರನ್ನ ಹೊರತುಪಡಿಸಿದ್ರೆ ಅತಿ ಹೆಚ್ಚು ಪಬ್ಬು, ಕ್ಲಬ್ಬು ಮತ್ತೆ ಮೋಜು ಮಸ್ತಿ ನ್ಯೂ ಇಯರ್ ಸಂಭ್ರಮದಲ್ಲಿ ಮುಳುಗುವಂತದ್ದು ಅಂದ್ರೆ ಅದು ಮಂಗಳೂರಿನ ಜನ. ಯಾವ ರೀತಿಯಾಗಿದೆ ಈ ಬಾರಿಯ ನ್ಯೂ ಇಯರ್ ನ ಸೆಲೆಬ್ರೇಷನ್ ಅಲ್ಲಿ? ಅದಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ ಅಲ್ಲಿನ ಜಿಲ್ಲಾಡಳಿತ ಅಂತ.
ಆ ಪೃಥ್ವಿ, ಈ ಬಾರಿ ನ್ಯೂ ಇಯರ್ಗೆ ಸಂಪೂರ್ಣವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ರೇಕ್ ಬೀಳಲಿದೆ. ಯಾಕೆಂದ್ರೆ ಇವತ್ತು ಸಂಜೆ ಆರು ಗಂಟೆಯಿಂದ ನಾಳೆ ಬೆಳಗ್ಗೆ ಆರು ಗಂಟೆ ತನಕ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಅನ್ನು ಇಲ್ಲಿನ ಕಮಿಷನರ್ ಹೇರಿರುವಂತದ್ದು. ಪ್ರಮುಖವಾಗಿ ಇವತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ಎಲ್ಲಾ ಬೀಚ್ಗಳಿಗೆ ಪ್ರವಾಸಿಗರ ನಿರ್ಬಂಧವನ್ನು ಹೇರಲಾಗಿದೆ. ಪ್ರಮುಖವಾಗಿ ಮಂಗಳೂರಿನ ಆ ಪಣಂಬೂರ್ ಬೀಚ್ ನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಈಗ ಪ್ರವಾಸಿಗರು ಬರ್ತಾ ಇದ್ದಾರೆ. ಆದ್ರೆ ಮಧ್ಯಾಹ್ನ ಮೇಲೆ ಸಂಪೂರ್ಣವಾಗಿ ಈ ಬೀಚ್ ಪ್ರವಾಸಿಗರಿಗೆ ನಿರ್ಬಂಧವಾಗುತ್ತೆ. ಇಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಹಾಕಲಾಗುತ್ತೆ. ಯಾಕಂದ್ರೆ ನ್ಯೂ ಇಯರ್ ಸಂದರ್ಭದಲ್ಲಿ ಇಲ್ಲಿ ಹಲವಾರು ಮಂದಿ ಪಾರ್ಟಿಯನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ನಿಟ್ಟಿನಲ್ಲಿ ಕಮಿಷನರ್ ಅವರೊಂದು ಸ್ಟ್ರಿಕ್ಟ್ ಆದ ಆದೇಶವನ್ನು ಹೊರಡಿಸಿರುವಂತದ್ದು ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಅಷ್ಟೇ ಕಠಿಣವಾದ ಆದೇಶವನ್ನು ಹೊರಡಿಸಿರುವಂತದ್ದು. ಇವತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ನಾಳೆ ಬೆಳಗ್ಗಿನ ತನಕ ಪ್ರವಾಸಿಗರಿಗೆ ಬೀಚ್ಗಳಲ್ಲಿ ಸಂಪೂರ್ಣವಾಗಿ ನಿಷೇಧ ಹೇರಲಾಗಿದೆ. ಇನ್ನು ಉಳಿದಂತೆ ಮಂಗಳೂರು ನಗರ ಭಾಗದಲ್ಲಿ ನಡೆಯುವಂತಹ ಎಲ್ಲಾ ಪಾರ್ಟಿಗಳನ್ನು ಇವತ್ತು ರದ್ದುಗೊಳಿಸಲಾಗಿದೆ. ಹೋಟೆಲ್ ರೆಸ್ಟೋರೆಂಟ್ಗಳು ಸಾಮಾನ್ಯವಾಗಿ ರಾತ್ರಿ ಹನ್ನೊಂದುವರೆ ತನಕ ತೆರೆದಿರುತ್ತೆ. ನಾರ್ಮಲ್ ಆಗಿ ಸರ್ವಿಸ್ ಏನ್ ಕೊಡುತ್ತೆ ಅದು ಸರ್ವಿಸ್ ಅನ್ನು ಮಾತ್ರ ಕೊಡಬೇಕು. ಆನಂತರವಾಗಿ ಯಾವುದೇ ರೀತಿಯಾಗಿ ಏನು ಹೊಸ ವರ್ಷದ ಪಾರ್ಟಿಗಳನ್ನ, ಮ್ಯೂಸಿಕಲ್ ನೈಟ್ಗಳನ್ನ ಆಯೋಜಿಸುವಂತಿಲ್ಲ ಮತ್ತು ಐದಕ್ಕಿಂತ ಹೆಚ್ಚು ಜನ ರಸ್ತೆ ಬದಿಗಳಲ್ಲಿ, ಹೋಟೆಲ್ಗಳಲ್ಲಿ ನಿಲ್ಲುವಂತಿಲ್ಲ ಎಂಬ ಆದೇಶವನ್ನು ಹೊರಡಿಸಿರುವಂತದ್ದು. ಈ ಆದೇಶಕ್ಕೆ ಯಾರಾದ್ರೂ ಕ್ಯಾರೆ ಅನ್ನೋದಿದ್ರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಎಂಬ ಎಚ್ಚರಿಕೆಯನ್ನ ಮಂಗಳೂರು ಕಮಿಷನರ್ ವಿಕಾಸ್ ಕುಮಾರ್ ಹೇಳಿರುವಂತದ್ದು. ಹಾಗಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಯಾವುದೇ ರೀತಿಯಾಗಿ ಹೊಸ ವರ್ಷದ ಸಂಭ್ರಮಾಚರಣೆ ಇಲ್ಲ. ಆ ಎಲ್ಲಾ ಸಂಭ್ರಮಾಚರಣೆಗೆ ಕೋವಿಡ್ ರೂಲ್ಸ್ ನ ಬ್ರೇಕ್ ಬಿದ್ದಿದೆ ಮತ್ತು ಒನ್ ಫೋರ್ಟಿ ಫೋರ್ ಸೆಕ್ಷನ್ ನ ಬ್ರೇಕ್ ಬಿದ್ದಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕವಾಗಿ ಜನರು ಹೊಸ ವರ್ಷಾಚರಣೆಯನ್ನು ಮಾಡುವಂತಿಲ್ಲ ಎಂಬ ಕಟ್ಟಪ್ಪಣೆಯನ್ನು ಇಲ್ಲಿನ ಜಿಲ್ಲಾಡಳಿತ ಹೊರಡಿಸಿರುವಂತದ್ದು. Prithviraj.
Okay, thank you Kishan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆಲ್ಮೋಸ್ಟ್ ರಾಜ್ಯದಾದ್ಯಂತ ಸಾಕಷ್ಟು ಕಠಿಣ ರೂಲ್ಸ್ ಗಳನ್ನ ಕೈಗೊಳ್ಳಲಾಗಿರುವಂತದ್ದು. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಈ ರೀತಿಯಾಗಿ ರಾಜ್ಯ ಸರ್ಕಾರ ಬ್ರೇಕ್ ಅನ್ನ ಹಾಕಲಾಗ್ತಾ ಇದೆ. ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.